Abhimanyu ಟೀಮ್ ಮೊದಲ ಒಂದು ಕಾಡಾನೆ ಹಿಡಿತಾರೆ. ಅದರ ಹೆಸರು Sara martin ಅಂತ. Sara martin ಎಲ್ಲಿದೆ, ಅದಕ್ಕೆ ಸಿಕ್ಕಂತ ಮಾವುತರು ಯಾರು, ಸೊ ಯಾವ ಒಂದು ಕ್ರಾಲ್ನಲ್ಲಿ ಇದ್ದಾನೆ, ಯಾವ ಒಂದು ಕ್ಯಾಂಪ್ನಲ್ಲಿ ಇದ್ದಾನೆ ಮಾರ್ಟಿನ್ ಅಂತ ಕೇಳೋದಾದ್ರೆ ಇಲ್ಲಿದೆ ಉತ್ತರ. Sara martin ಅನ್ನ ಕಂಪ್ಲೀಟ್ ಆಗಿ ಅರಣ್ಯ ಅಧಿಕಾರಿಗಳು ಒಂದು ಟೀಮ್ ಅನ್ನ ಕಟ್ಕೊಂಡು ಒಂದು ಕ್ಯಾಪ್ಚರ್ ಅನ್ನ ಮಾಡ್ತಾರೆ, ಯಶಸ್ವಿಯಾಗುತ್ತೆ. Sara martin ಕೂಡ ತುಂಬಾನೇ ಚೆನ್ನಾಗಿರುವಂತ ಆನೆ, ಬಲಶಾಲಿಯಾಗಿರುವಂತ ಆನೆ. ಆದ್ರೆ ಏನಂದ್ರೆ ಪಾಪದ ಆನೆ, ಜನರನ್ನ ಕಂಡ್ರೆ ಸಾಕು ಓಡೋಗ್ಬಿಡುತ್ತೆ, ಅಷ್ಟು ಪಾಪದ ಆನೆ, ನಾಚಿಕೆ ಸ್ವಭಾವ ಅಂತ ಒಂದು ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಬಿಡಿ ಅದೇನೇ ಇರ್ಲಿ, ಆದ್ರೆ ಸದ್ಯಕ್ಕೆ ಮತ್ತಿಗೋಡು ಕ್ಯಾಂಪ್ಗೆ ಆ ಒಂದು ಟೈಮ್ನಲ್ಲಿ ತಗೊಂಡೋಗ್ತಾರೆ. ಏನಿಲ್ಲ ಅಂದ್ರೂ ಈಗ ಒಂದು ಕ್ಯಾಪ್ಚರ್ ಆಗಿ ಸತತ ಅದು 25ರಿಂದ 1 ತಿಂಗಳಾಗುತ್ತಾ ಬಂದಿದೆ, ಸ್ವಲ್ಪ ಒಗ್ಕೊಂಡಿದೆ. ಇನ್ನ ಒಂದು 5 ತಿಂಗಳ ಕಾಲ ಒಂದು ಕ್ರಾಲ್ನಲ್ಲೇ ಇದ್ದು ಟ್ರೈನಿಂಗ್ ಅನ್ನ ಕೊಡ್ತಾರೆ. ಇದಕ್ಕೆ ಮಾವುತರು ಯಾರು ಗೊತ್ತಾ? ವಸಂತಣ್ಣ ಇದ್ದಾರಲ್ಲ, ಅವರ ಅಣ್ಣ ಅವದಕ್ಕೆ ಮಾವುತರಾಗಿ ಸಿಕ್ಕಿದ್ದಾರೆ. ಸಾರಾ ಮಾರ್ಟಿನ್ಗೆ ಮಾವುತರು ವಸಂತಣ್ಣ ಅವರ ಅಣ್ಣನೇ. ಅವರೇ ಟ್ರೈನಿಂಗ್ ಅನ್ನ ಕೊಡ್ತಾ ಇರೋದು, ಅವರ ಒಂದು ಭಾಷೆಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ ಒಂದು ಟ್ರೈನಿಂಗ್ ತರಬೇತಿ ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದಾರೆ. ಸತತ 1 ತಿಂಗಳಿಂದ ಕ್ರಾಲ್ನಲ್ಲೇ ಇದೆ. ಹಾಗೆ ತುಂಬಾನೇ ಚೆನ್ನಾಗಿಯೂ ಕೂಡ Sara martin ನೋಡ್ಕೋತಾ ಇದ್ದಾರೆ. ಇನ್ನುಳಿದಂತೆ ತಣ್ಣೀರೆಂಬ ಆನೆಯನ್ನ ನಾವು ಕಳೆದುಕೊಂಡ್ವಿ. ಕುಳ್ಳ ಆನೆ ಅದು ಎಲ್ಲೋಯ್ತೋ ಗೊತ್ತಿಲ್ಲ, ಅದನ್ನ ಫಾರೆಸ್ಟ್ಗೆ ಬಿಟ್ಬಿಡ್ತಾರೆ. ಈಗ ಒಂದು 3 ಆನೆಯಲ್ಲಿ ನಮಗೆ ಸಿಕ್ಕಿರುವಂತ ಎವಿಡೆನ್ಸ್ ಒಂದೇ ಆನೆ, ಅದುವೇ Sara martin. Sara martin ಚೆನ್ನಾಗಿದೆ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಕ್ರಾಲ್ನಲ್ಲಿ ಚಿಲ್ ಮಾಡ್ತಿದೆ. Sara martin ಕೂಡ ತುಂಬಾನೇ ಬಲಶಾಲಿ ಬಲಿಷ್ಠ ಆನೆ. ಆದ್ರೆ ಏನಂದ್ರೆ ಮನುಷ್ಯರನ್ನ ಕಂಡ್ರೆ ಎದುರುತ್ತೆ, ಪುಕ್ಕಲ ಸ್ವಲ್ಪ ನಾಚಿಕೆ ಸ್ವಭಾವ, ಮನುಷ್ಯರನ್ನ ಕಂಡ್ರೆ ಓಡೋಗ್ಬಿಡುತ್ತೆ ಅಂತ ಪಾಪದ ಆನೆ. ಆದ್ರೆ ಈಗ ಮನುಷ್ಯರಿಗೆ ಅಡ್ಜಸ್ಟ್ ಆಗ್ಬೇಕು. ಮನುಷ್ಯರನ್ನ ಕಂಡ್ರೆ ಓಡೋಗುವಂತ ಈ ಒಂದು ಆನೆನ ಯಾವ ರೀತಿ ಟ್ರೈನಿಂಗ್ ಮಾಡ್ತಾರೆ, ಯಾವ ರೀತಿ ಪಳಗಿಸ್ತಾರೆ ಅನ್ನೋದೇ ಒಂದು ಚಾಲೆಂಜಿಂಗ್. ಬೇರೆ ಆನೆಗಳಂದ್ರೆ ಮನುಷ್ಯರನ್ನ ಕಂಡ್ರೆ ಅಟ್ಯಾಕ್ ಮಾಡ್ಬಿಡುತ್ತೆ. ಕರಡಿ ಅಂತ ಆನೆಗಳು ಮನುಷ್ಯರನ್ನ ಕಂಡ್ರೆ ಸಾಕು ಬೆರೆಸಿ ಬಿಡುತ್ತೆ. ಆದ್ರೆ ಒಂದು Sara martin ಎನ್ನುವಂತ ಆನೆ ಮನುಷ್ಯರನ್ನ ಕಂಡ್ರೆ ಸಾಕು ಓಡೋಗ್ಬಿಡುತ್ತೆ, ಅಟ್ಯಾಕ್ ಮಾಡೇ ಇಲ್ಲ. ಸೊ ಆ ರೀತಿ. ಆದ್ರೆ ಪುಂಡಾಟಿಕೆ ಸ್ವಲ್ಪ ಮಾಡ್ತಾ ಇತ್ತು, ಕಾಫಿ ತೋಟಕ್ಕೆ ಬರುವುದು, ಬೆಳೆ ನಾಶ ಮಾಡುವುದು ಆ ರೀತಿ ಮಾಡ್ತಾ ಇತ್ತು. ಆದ್ರೆ ಮನುಷ್ಯನ ಕಂಡ್ರೆ ಓಡೋಗ್ಬಿಡೋದು.